ಬೆಂಗಳೂರಿನಲ್ಲಿ ಮತ್ತೊಂದು ಆಹಾರ ಪ್ರಿಯರಿಗೆ ಆಘಾತಕಾರಿ ವಿಚಾರಣೆ ಅಂತ ಹೇಳ್ಬೋದು. ಅಂದ್ರೆ ಜಿಲೇಬಿ ಮತ್ತೆ ಸಮೋಸದಲ್ಲಿ ತಂಬಾಕು ಅಂಶ ಕಂಡು ಬಂದಿರುವಂತದ್ದು ಆಹಾರ ಪ್ರಿಯರಿಗೆ ಇದು ಶಾಕಿಂಗ್ ವಿಷಯ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಜಿಲೇಬಿ ಮತ್ತೆ ಸಮೋಸ ತಿನ್ನುವಂತಹ ಪ್ರಿಯರು ನನ್ನೊಂದಿಗಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಅವ್ರು ಎಷ್ಟು ಅಡಿಕ್ಟ್ ಅಂದ್ರೆ ಜಿಲೇಬಿ ಮತ್ತೆ ಏನು ಸಮೋಸ ತಿಂತ ಇದ್ರು ಅನ್ನುವಂಥದ್ರ ಬಗ್ಗೆ ಕೇಳ್ತಾ ಹೋಗೋಣ. ನೀವು ಎಷ್ಟು ಜಿಲೇಬಿ ಮತ್ತೆ ಸಮೋಸವನ್ನ ತಿಂತ ಇದ್ರ, ಅದು ಎಷ್ಟು ವರ್ಷಗಳು ತಿಂತಿದ್ರಿ, ಏನ್ ಹೇಳ್ತೀರಿ ನೀವು?
ನಾವು ದಿನ ತಿಂತಿದ್ವಿ, ಲೈಕ್ ಕಾಲೇಜ್ ಮುಗ್ದಿದ ತಕ್ಷಣ ದಿನ ತಿಂತಿದ್ವಿ ಸಮೋಸಾನ. ಜಿಲೇಬಿ ಅಷ್ಟೊಂದು ತಿನ್ನಲ್ಲ, ಆದ್ರೆ ಸಮೋಸ ದಿನ ತಿಂತಿದ್ವಿ, ಇನ್ಮೇಲಿಂದ ತಿನ್ನಲ್ಲ.
ಓಕೆ, ಅಂದ್ರೆ ಈಗ ಜಿಲೇಬಿ ಮತ್ತೆ ಸಮೋಸದಲ್ಲಿ ಟೊಬ್ಯಾಕೊ ಅಂಶ ಇದೆ ಅನ್ನುವಂಥದ್ದು ಈಗ ದೃಢಪಟ್ಟಿದೆ, ಏನ್ ಹೇಳ್ತೀರಾ ಈಗ ನೀವು?
ಯಾರು ತಿನ್ಬೇಡಿ ಅದನ್ನ ಅಂತ ಹೇಳ್ತೀವಿ. ಯಾರು ಜಿಲೇಬಿ ಮತ್ತೆ ಸಮೋಸ ತಿನ್ಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ.
ಅಂದ್ರೆ ಅತಿ ಹೆಚ್ಚು ಜಂಕ್ ಫುಡ್ಸ್ ತಿನ್ನುವಂಥದ್ದು ಇವತ್ತಿನ ನೀವು ನೋಡಿ ನ್ಯೂಸ್ಗಳನ್ನ ನೋಡಿರ್ತೀರಾ. ಅಂದ್ರೆ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಈ ಎಷ್ಟು ಪರಿಣಾಮ ಬೀಳುತ್ತೆ ಅಂತ?
ಇದೆಲ್ಲ ತಿಂದ್ರೆ ಇನ್ನ ಬೇಗ ಹಾರ್ಟ್ ಅಟ್ಯಾಕ್ ಎಲ್ಲ ಬರ್ಬೋದು. ಲೈಕ್ ತುಂಬಾ ಚಿಕ್ಕ ವಯಸ್ಸಿಗೆ ನಾವು ಹಾರ್ಟ್ ಅಟ್ಯಾಕ್ ಎಲ್ಲ ಇದ್ ಮಾಡ್ಬೋದು ಅಂತ ತಿನ್ನೋದ್ ನಿಲ್ಸ್ಬೇಕು ಅದನ್ನೆಲ್ಲ.
ಹಾಗಿದ್ರೆ ನಮ್ಮ ಫಿಟ್ನೆಸ್ ಎಲ್ಲ ಹೆಂಗ್ ಕಾಪಾಡ್ಕೊಬಹುದು ನಾವು?
ಲೈಕ್ ಹೆಲ್ತಿ ಆಗಿರೋ ಆಹಾರವನ್ನು ತಿನ್ಬೇಕು, ಸ್ಪಿನಾಚ್ ಆ ಥರ ಬೇರೆ ಸೊಪ್ಪು ಆ ಥರ ಎಲ್ಲ ತಿನ್ಬೇಕು. ನಾವು ನಮ್ಮ ಡಯಟ್ನಲ್ಲಿ ನಾವು ಕಾನ್ಶಿಯಸ್ ಆಗಿರ್ಬೇಕು ಅಂತ ಹೇಳ್ತೀವಿ.
ಅಂದ್ರೆ ಮುಂಚೆ ನೀವು ಸಮೋಸವನ್ನ ಎಷ್ಟು ತಿಂತ ಇದ್ರಿ ಡೈಲಿನ ಅಥವಾ ಹೇಗೇನು?
ದಿನ ತಿಂತಿದ್ವಿ, ಕಾಲೇಜ್ ಮುಗ್ದಿದ ತಕ್ಷಣ ದಿನ ಸಮೋಸ ತಿನ್ಕೊಂಡ್ ಬರ್ತಿದ್ವಿ.
ಗೊತ್ತಿತ್ತಾ ನಿಮಗೆ ಸಮೋಸದಲ್ಲಿ ತಂಬಾಕು ಅಂಶ ಇದೆ ಅನ್ನುವಂಥದ್ದು ವಿಚಾರ ಗೊತ್ತಿತ್ತಾ?
ಇಲ್ಲ ಇಲ್ಲ, ಗೊತ್ತಿರ್ಲಿಲ್ಲ, ಇವಾಗ ಗೊತ್ತಾಯ್ತು, ಇನ್ಮೇಲಿಂದ ತಿನ್ನಲ್ಲ ನಾವು.
ಇದಿಷ್ಟು ಸಮೋಸ ಪ್ರಿಯರು ಹೇಳುವಂಥದ್ದು. ಅಂದ್ರೆ ಪ್ರತಿನಿತ್ಯನೂ ಕೂಡ ನಾನು ಸಮೋಸವನ್ನ ತಿಂತಾ ಇದ್ದೆ, ಇದರಿಂದಾಗಿ ಏನು ತಂಬಾಕು ಅಂಶ ಇದೆ ಅನ್ನುವಂಥದ್ದು ವಿಚಾರ ಈಗ ಗೊತ್ತಾಗಿದೆ, ನಾವು ತಿನ್ನಲ್ಲ. ಹಾಗೆ ಇನ್ನು ಉಳಿದಂತಹ ಅವರ ಸ್ನೇಹಿತರು ಆಗಿರ್ಬೋದು ಅಥವಾ ಇತರ ಸ್ನೇಹಿತರು ಕೂಡ ತಿನ್ಬೇಡಿ ಅನ್ನುವಂತಹ ಮಾತನ್ನ ಸ್ವತಃ ಸಮೋಸ ಪ್ರಿಯರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.